ಸ್ವಾಮಿಗಳ ಮಠ ಪ್ರಯುಕ್ತವಾಗಿ ನಡೀತಕ್ಕಂಥ ಈ ಪುರಾಣ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೊಂದಿಗೆ ಅದೇ ರೀತಿಯಾಗಿ ಈಗ ತಾನೇ ಆಗಮಿಸಿರ್ತಕ್ಕಂಥ ಶಂಕರ್ ಜಮಾದಾರ್ ಕರವೇ ತಾಲೂಕಾ ಕರವೇ ಗ್ರಾಮ ಘಟಕ ಅಧ್ಯಕ್ಷರು ಕಡಕೋಳ ಇವರು ಕೂಡ ವೇದಿಕೆ ಆಗಮಿಸಬೇಕು. ಅದೇ ರೀತಿಯಾಗಿ ಬಸವರಾಜ್ ಹೂಗಾರ್ ಸಾಕಿನ ಸನ್ನತಿ ಇವರು ಕೂಡ ವೇದಿಕೆ ಆಗಮಿಸಬೇಕು. ಅಂಬರೀಶ್ ಯೂಟ್ಯೂಬ್ ವರದಿಗಾರರು ಇವರು ಕೂಡ ವೇದಿಕೆ ಆಗಮಿಸಬೇಕಂತೇಳಿ ಕೇಳಿಕೊಳ್ತಾ ಇದ್ದೇವೆ. ನಮ್ಮ ಕಡೆಗೆ ಒಕೊಟ್ಟು ಆಗಮಿಸಿರ್ತಕ್ಕಂಥ ಎಲ್ಲ ಸುತ್ತಮುತ್ತಲಿನ ಹಾಗೂ ದೂರದಿಂದ ಆಗಮಿಸತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳನ್ನು ಹೇಳುತ್ತಾ ಈಗ ಶಾಲು ಮತ್ತು ಸನ್ಮಾನ ಕಾರ್ಯಕ್ರಮವನ್ನು ನೆರವೇರ್ತಕ್ಕಂಥದ್ದು. ಮೊದಲನೇದಾಗಿ ಸಂಗಯ್ಯ ಸ್ವಾಮಿಗಳು, ಶಿಕ್ಷಕರು ಹಿರೇಮಠ ಸಾಕಿನ ಚಿಕ್ಕ ಮಾಧು ಸ್ವಾಮಿ ಇವರಿಗೆ ಚಂದ್ರಶೇಖರ್ ಗೊಡ್ಗುಡ್ಕಿ ಇವರಿಂದ ಶಾಲು ಮತ್ತು ಸನ್ಮಾನ ನೆರವೇರಿಸಬೇಕೆಂದು ಕೇಳಿಕೊಳ್ತಾ ಇದ್ದೇವೆ. ಬಡ ಬಡ ಬರಬೇಕು. ಅದೇ ರೀತಿಯಾಗಿ ಶ್ರೀ ಶ್ರೀವರ್ಧನ್ ಗೌಡ ಶಿಕ್ಷಕರು ಸಾಕಿನ ಚಿಕ್ಕಮರಿಗೆ ಬನ್ಯಪ್ಪ ಇವರಿಂದ ಶಾಲು ಮತ್ತು ಸನ್ಮಾನ ನೆರವೇರಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇವೆ. ಶಂಕರ್ ಜಮದಾರ್ ಬನ್ಯಪ್ಪ ಪೂಜಾರಿಯಿಂದ ಶಾಲು ಕೋರ್ಸಿಸಿರಿ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಿವರಿಗೆ ವಿಠಲ್ ಮರ್ಯಾದರಿಂದ ಶಾಲು ಮತ್ತು ಸನ್ಮಾನ ನೆರವೇರಿಸಬೇಕೆಂದು ಕೇಳ್ಕೊಳ್ತೇವೆ. ಅದೇ ರೀತಿಯಾಗಿ ಪ್ರಭುಗೌಡ ಕೋರ್ಸಿಸಿಗೆ ಸಾಕಿನ ಯತ್ನಾಳರಿಗೆ ಸಲೀಂ ಬಿರಾದರ್. ಪ್ರಭುಗೌಡ ಹುಡುಗಿಯರಿಗೆ ಪ್ರಭುಗೌಡ ಕೋರ್ಸಿಸಿಗೆ ಸಾಕಿನ ಯತ್ನಾಳವರಿಗೆ ಸಲೀಂ ಬಿರಾದರ್ ಅವರಿಂದ ಶಾಲು ಮತ್ತು ಯತ್ನಾಳವರಿಗೆ ಮಾಂತೇಶ್ ಹಡಪಾದಿಯವರಿಂದ ಶಾಲು ಮತ್ತು ಸನ್ಮಾನ ನೆರವೇರಿಸಬೇಕು.
ರೀತಿಯಾಗಿ ಮಡಿವಾಳಪ್ಪ ನಾಯ್ಕೋಡಿ ಸಾಕಿನ ಹಂಚಿನವರಿಗೆ ವೆಂಕಟಪ್ಪ ಗುರುಗಳಿಗೆ ಬಸವರಾಜ್ ಉದಾರ ಸಣ್ಣತ್ತಿಯವರಿಗೆ ಮಲ್ಲಪ್ಪ ಸಿದ್ದಪ್ಪ ಪೂಜಾರಿಯವರಿಂದ ಶಾಲು ಮತ್ತು ಸನ್ಮಾನ ನಡೆಸಬೇಕಂತ ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಅಂಬರೀಶ್ ಕೆಸಿಸಿ ಚಾನಲ್ ವರದಿಗಾರರು, ಯೂಟ್ಯೂಬ್ ಚಾನಲ್ ವರದಿಗಾರರು ಇವರಿಗೆ ಶ್ರೀ ಗುರುಗಳು ಮುರುಗೇಂದ್ರ ಅಪ್ಪರು ಅವರಿಗೆ
ಇಷ್ಟು ವಿಡಿಯೋ ಅಷ್ಟೇ.
ಶ್ರೀ ಗುರುಗಳಿಂದ ಆಶ್ರಮದ ಅಂಬರೀಶ್ ಚಾನಲ್ ವರದಿಗಾರರು ಪಡೆದುಕೊಳ್ಳಬೇಕಂತ ಕೇಳ್ಕೊಳ್ತಾ ಇದ್ದೇವೆ.
ಪ್ರವಚನವನ್ನ ದಿನನಿತ್ಯ ನಡೆಸಿಕೊಡುವಂತ ಶರಣರ ಪಾದಾರವಿಂದಗಳಿಗೂ ನಾವು ಹಣೆಬಿಡೋದು. ಅದೇ ರೀತಿಯಾಗಿರುವಂತ ಈ ಆದಿಶಕ್ತಿ ಜಗನ್ಮಾತೆ ರೇಣುಕಾ ಯಲ್ಲಮ್ಮ ದೇವಿಯ ಕರ್ತೃ ಗತಿಗೆ ನಮಸ್ಕರಿಸಿ ಈ ಒಂದು ನಮ್ಮ ವೇದಿಕೆಯ ಮೇಲೆ ಆಸೀನರಿರುವಂತ ಎಲ್ಲ ಒಂದು ಶರಣರಲ್ಲಿಯೂ ಅದೇ ರೀತಿಯಾಗಿ ನಮ್ಮ ಆಧ್ಯಾತ್ಮ ಗುರುಗಳಾಗಿರುವಂತ ನಮ್ಮ ಶ್ರೀವರ್ಧನ್ ಸರ್ ಅವರಿಗೂ ನಮಸ್ಕರಿಸಿ ಇಲ್ಲಿ ಸೇರಿರುವಂತ ಎಲ್ಲ ನಮ್ಮ ಶ್ರೀಮಠದ ಶರಣು ಶರಣರಿಗೆ ಅವರ ಅಂತರಾತ್ಮಕ್ಕೆ ಶರಣೆಂದು ಶರಣರೇ, ಈ ಒಂದು ಈ ಪುರಾಣ ಮತ್ತು ಪ್ರವಚನಗಳು ನಮ್ಮ ಆಧ್ಯಾತ್ಮ ಜೀವನಕ್ಕೆ ಮತ್ತು ನಮ್ಮ ಸಮಾಜದ ಬದುಕಿಗೆ ಯಾಕೆ ಒಂದು ಅವಶ್ಯಕತೆ ಅನ್ನೋದಕ್ಕೆ ಈ ಒಂದು ನಮ್ಮ ಭಾರತ ಭೂಮಿಯಲ್ಲಿ ಶರಣರು ಮತ್ತು ಸಗರ ನಾಡಿನಲ್ಲಿ ನೆರೆದಿರುವಂತಹ ನಮ್ಮ ಬಸವಣ್ಣನವರಾಗಿರ್ಬೋದು, ಜೇಡರ ದಾಸಿಮಯ್ಯನವರಾಗಿರ್ಬೋದು, ಇಲ್ಲಿವರೆಗೂ ಒಂದು ಪ್ರವಚನದಲ್ಲಿ ಹೇಳಿರುವಂತಹ ಒಂದು ರೇಣುಕಾ ಯಲ್ಲಮ್ಮ ದೇವಿಯ ಸಾಂಸಾರಿಕ ಜೀವನ ಚರಿತ್ರೆಯನ್ನ ನಮಗೆ ಉಣಬಡಿಸಿದಂತಹ ಶರಣರಾಗಿರುವಂತಹ ನಮ್ಮ ಗುರುಗಳು, ಅವರ ಶರಣರು, ಪ್ರವಚನಕಾರರು ಏನ್ ಹೇಳಿದ್ರಪ್ಪ ಅಂದ್ರೆ, ಈ ಸಮಾಜದಲ್ಲಿ ನಮ್ಮ ಚಾಂಚಲ್ಯದಿಂದ ಅಥವಾ ನಮ್ಮ ಮನಸ್ಸಿನ ಅಂಕುಡೊಂಕಿನಿಂದ ನಮ್ಮ ಸಂಸಾರಗಳು ಹದಗೆಡ್ತಾವ. ಯಾಕಪ್ಪ ಅಂತಂದ್ರ ನಮ್ಮ ಜೇಡರ ದಾಸಿಮಯ್ಯನವರು ಹೇಳಿರುವಂತ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪದು ಶಿವನಿಗೆ, ಸತಿಪತಿಗಳೊಂದಾಗದವರ ಭಕ್ತಿ ಅಮೃತದೋಳು ವಿಷಭರಿಸಿದಂತೆ ಕಾರಣ ರಾಮನಾಥ. ಸತಿಪತಿಗಳು ನಾವು ಒಂದಾಗಿ ಬದುಕು ಮಾಡಿದ್ರೆ ನಮ್ಮ ಬದುಕು ಹೆಂಗಿರ್ತಪ್ಪ ಅಂದ್ರ ಅಮೃತದಂತೆ ಸವಿಯಾಗಿರ್ತೈತಿ. ಅದನ್ನೇ ನಾವು ಗಂಡ ಹೆಂಡತಿಗಳು ಇಬ್ಬರು ವೈಮನಸ್ಸಿನಿಂದ ಅವರೊಂದು ಇವರೊಂದು ಏನೋ ಒಂದು ಜಗಳ ಆಡ್ತಿದ್ವಪ್ಪ ಅಂತಂದ್ರೆ ಅದು ನಮ್ಮ ಸಂಸಾರದೊಳಗ ಕೇಡನ್ನ ಬಯಸ್ತತಿ. ಆ ಕೇಡನ್ನ ಹೋಗಲಾಡಿಸ್ಕೋಬೇಕಪ್ಪ ಅಂತಂದ್ರ ಇಂಥ ಒಂದು ಶರಣರ ಹಿತನುಡಿಗಳು, ನಮ್ಮ ಪುರಾಣ ಪ್ರವಚನಗಳು ನಮ್ಮ ಆಧ್ಯಾತ್ಮಿಕ ಜೀವನಕ್ಕೆ ಅವಶ್ಯಕತೆ ಐತೆ ಅನ್ನೋದನ್ನ ಈ ಮಠಗಳು ನಮ್ಮ ನಮಗ ತಿಳಿಸ್ಕೊಡ್ಲಿಕ್ಕಿದ್ದಾವ. ಒಂದು ಕತಿ ಹೇಳಕ್ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರ ಒಂದು ಆನೆ, ಆನೆ ಮತ್ತು ಮಾವುತ. ಆನೆ ಮತ್ತು ಮಾವುತನ ಕತೆ ಏನಪ್ಪಾ ಅಂತಂದ್ರ, ಆನೆ ಮರಿ ಇರ್ತೈತಿ. ಆನೆ ಮರಿ ಏನ್ ಮಾಡ್ತಿರ್ತದ ಅಂದ್ರ ಒಂದು ಅದ್ರ ಒಂದು ಆಟ ಹೆಂಗಂದ್ರ ಮಕ್ಕಳ ಆಟದ ತರ ಮಾಡ್ತಿರ್ತೈತಿ. ಆನೆ ಮರಿ ಹೋಗಿ ಕೆರೆಯ ಒಂದು ಕೆಸರಿನಲ್ಲಿ ಒದ್ದಾಡ್ತಿರ್ತೈತಿ. ಅದನ್ನ ಮಾವುತ ಏನ್ ಮಾಡ್ತಿರ್ತಾನಪ್ಪ ಅಂತಂದ್ರ ಅದು ಒದ್ದಾಡಿ ಬಂದು ದಂಡೆಗೆ ನಿಂತು ಕೂಡ್ಲೇನೆ ಮಾವುತ ಅದನ್ನ ಮತ್ತೆ ಹಿಡ್ಕೊಂಡು ಹೋಗ್ತಾನ, ಸ್ವಚ್ಛಗೆ ತೊಳೆದಿರ್ತಾನ, ಮತ್ತೆ ಮೈ ತೊಳೆದಕ್ಕೆ ಮತ್ತೊಂದು ದಂಡೆಗೆ ನಿಂದಿರ್ತಾನ. ಅದನ್ನ ನಿಲ್ಲಿಸಿಕೊಳ್ಳಿ ಮತ್ತೆ ಆನೆ ಏನ್ ಮಾಡ್ತೈತಿ, ಮತ್ತೆ ಹೋಗ್ತದ, ಕೆಸರಿನಲ್ಲಿ ಓಡಾಡ್ತದ, ಚೆಲ್ಲಾಟ ಮಾಡ್ತದ, ಆಟ ಆಡ್ತೈತಿ ನೀರಿನೊಂದಿಗೆ. ಅದು ಆಟ ಆಡಿ ಮೈ ತುಂಬಾ ಕೆಸರು ತಗೊಂತದ, ಮತ್ತೆ ಬಂದ್ ದಂಡೆಗೆ ನಿಂದಿರ್ತೈತಿ. ಮತ್ತೆ ಮಾವುತ ಏನ್ ಮಾಡ್ತಾನಪ್ಪ ಅಂತಂದ್ರೆ ಮತ್ತೆ ಅದನ್ನ ಹಿಡ್ಕೊಂಡು ಹೋಗ್ತಾನ, ಮತ್ತೆ ಆ ಕೆರೆ ಒಳಗೆ ತೊಳಿತಾನ, ತೊಳೆದ ಕೇಸಿ ಮತ್ತೆ ತಂದು ದಂಡೆಗೆ ನಿಂದಿರ್ತಾನ. ಆ ಆನೆ ಮರಿಯ ಚೆಲ್ಲಾಟ ಹೆಂಗಾಗಿರಪ್ಪ ಅಂದ್ರೆ ನಮ್ಮ ಸಮಾಜದೊಳಗ ನಮ್ಮ ನಿಮ್ಮ ಸಂಸಾರದ ಒಂದು ಚೆಲ್ಲಾಟ ಆಗೈತಿ. ಈ ಸಂಸಾರದ ಚೆಲ್ಲಾಟ ಇದನ್ನ ನಮಗ ಈ ನಮ್ಮ ಮೈಗಳು ಆ ಆನೆ ನಾವೆಲ್ಲ ಹೆಂಗಾಗಿದಪ್ಪ ಚೆಲ್ಲಾಟ ಆಡುವಂತ ಆನೆಗಳಾಗಿದ್ದೀವಿ. ನಮ್ಮ ಮೈ ತೊಳೆಯುವಂತ ಮಾವುತ ಯಾರಾದ್ರಂದ್ರೆ ಇಂಥ ಶರಣರದಾರ. ಈ ಶರಣರು ಏನ್ ಮಾಡ್ತಾರಪ್ಪ ಅಂತಂದ್ರೆ ನಮ್ಮ ಸಂಸಾರದೊಳಗೆ ನಮ್ಮ ಏನಾದ್ರೂ ನಮ್ಮ ನ್ಯೂನತೆಗಳನ್ನ ತಿಳಿಯಪಡಿಸುವುದು ಈ ಒಂದು ಪ್ರವಚನ ಮತ್ತು ಪುರಾಣಗಳ ಮೂಲಕ. ನಾವು ಏನಾದ್ರೂ ಸಮಸ್ಯೆಗಳು ಇಟ್ಕೊಂಡು ಗುರುಗಳ ಹತ್ರ ಹೋಗ್ತೀವಿ, ಗುರುಗಳು ಏನ್ ಮಾಡ್ತಾರಪ್ಪ ಅಂದ್ರೆ ಹಿಂಗಲ್ಲಪ್ಪ ಹಿಂಗ್ ಬದುಕು ಮಾಡ್ರಿ ಅಂತ ಹೇಳಿ ನಮ್ಗೆ ತಿಳಿಸಿಕೊಡ್ತಾರೆ. ಆ ಒಂದು ಮಾವುತನ ಆನೆ ಮತ್ತು ಮಾವುತ ಯಾರಾಗಿದಾರಪ್ಪ ಅಂದ್ರೆ ನಮ್ ಗುರುಗಳಾಗಿದ್ದಾರೆ. ಗುರುಗಳು ನಮಗ ಸಮಾಜದೊಳಗ ಅಂಕುಡೊಂಕುಗಳನ್ನ ತಿದ್ದಲಿಕ್ಕೆ ಈ ಮಠಮಾನ್ಯಗಳು, ಪುರಾಣ ಪ್ರವಚನಗಳು ನಮ್ಮ ಆಧ್ಯಾತ್ಮಿಕ ಜೀವನಕ್ಕೆ ಅವಶ್ಯಕತೆ ಆಗಿದ್ದಾವ. ಇಂಥ ಒಂದು ಅವಶ್ಯಕತೆಯನ್ನ ಉಣಬಡಿಸುವಂತ ಈ ಮಠಗಳಿಗೆ ಮತ್ತು ಶರಣರಿಗೆ ನಾನು ಶರಣಂದಿಗೆಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಇಲ್ಲಿ ಇಲ್ಲಿವರೆಗೆ ಪುರಾಣ ಅಂದ್ರೇನು, ಪುರಾಣ ಯಾಕೆ ಹತ್ತಬೇಕು, ಪುರಾಣದ ಬಗ್ಗೆ ಏನಪ್ಪ ಅಂತಂದ್ರ ಸವಿಸ್ತಾರವಾಗಿ ಹೇಳಿರ್ತಕ್ಕಂಥ ಸಂಗಯ್ಯ ಸ್ವಾಮಿಗಳು, ಶಿಕ್ಷಕರು ಹಿರೇಮಠವರಿಗೆ ಹಾಗೂ ಧನ್ಯವಾದಗಳನ್ನು ಹೇಳುತ್ತಾ, ಈಗ ಸ್ವಾಮಿಗಳು ಶರಣರ ಪಟ್ಟು ಬಂದು ಗುರುಗಳಿಂದ
ನಾವೇನು ಅವರಿಗೆ ದಿನ ಕೊಟ್ಟಿದ್ದಿಲ್ಲ, ಆದರೂ ಕೂಡ ಇಲ್ಲಿ ಕಾರ್ಯಕ್ರಮ ನಡೆದಂದ್ರೆ ಬರ್ಬೇಕಂತ ನಮ್ಮ ಶ್ರೀವರ್ಧನ ಶಿಕ್ಷಕರು ಮತ್ತು ನಮ್ಮ ಪೂಜ್ಯ ಸಂಗಯ್ಯಪ್ಪಗಳು ಈ ಕಾರ್ಯಕ್ರಮಕ್ಕೆ ಬಂದದ್ದು ಬಹಳ ಸಂತೋಷ ಆಗ್ಯದ. ಇದಲ್ಲೇ ಒಳ್ಳೆ ಒಂದು ಸಂಸ್ಥೆ ಕಟ್ಟ್ಯಾರ ಅವರು ಶಾಲೆ. ನಿಮ್ಮ ಯಾರಾದರೂ ಮಕ್ಕಳಿದ್ರೆ ಒಳ್ಳೆ ಸಂಸ್ಕಾರ ಕೊಡ್ತಕ್ಕಂಥ ಶಿಕ್ಷಣ ಕೇಂದ್ರದ ಮಗು ಮತ್ತು ಮುದನೂರು ಅಂದ್ರೆ ಅದು ದಾಸಿಮಾರ್ಯರು ಹುಟ್ಟಿದಂಥ ಊರು ಅಂತಲ್ಲಿ ನಿಮ್ಗೆ ಅನುಕೂಲತೆ ಆಗ್ತದ ಅನ್ನುವಂಥ ಮಾತನ್ನು ಕೂಡ ತಿಳಿಸ್ತಾ ಈಗ
ಅದೇ ರೀತಿಯಾಗಿ ಶ್ರೀ ವರ್ಧನ ಗೌಡ ಶಿಕ್ಷಕರು ಸಾಕಿನ ಚಿಕ್ಕ ಮದನೂರು ಇವರು ಕೂಡ ಒಂದೆರಡು ಮಾತನಾಡಬೇಕಂತೇಳಿ ಕೊಡ್ತಾ ಇದ್ದೇವೆ.
ಎರವು ಮಾಡದೆ ನಿಮ್ಮ ಗುರುಪುತ್ರರೊಳಗೆಲ್ಲ ಕಿರಿಯ ಮಗನೆಂದು ಗುರುವೇ ಕರವಿಡಿದು ಹರ್ಷದಿಂದಲೇ ಕೃಪೆಯ ನನ್ನ ಆರಾಧ್ಯ ಗುರುಗಳನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಜಗದಾದಿ ಜಗದ್ಗುರು ಅದ್ವೈತ ಸಾರ್ವಭೌಮ ಚಕ್ರವರ್ತಿಯಾಗಿರ್ತಕ್ಕಂಥ ಶ್ರೀ ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ಹಣಿಮಣಿದು ತತ್ಸ್ವರೂಪನೇ ಆಗಿರ್ತಕ್ಕಂಥ ಪೂಜ್ಯ ಗುರುಗಳಲ್ಲಿಯೂ ಅದೇ ರೀತಿಯಾಗಿ ಈ ಪುರಾಣಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಶ್ರೀ ರೇಣುಕಾದೇವಿ ಮಾತಾಜಿ ಅವರ ಅವರ ಪಾದಾರವಿಂದಗಳಲ್ಲಿ ಹಣೆಮಣಿಯುತ್ತ ಅದೇ ರೀತಿಯಾಗಿ ಪುರಾಣ ಪುರಾಣಿಕರಲ್ಲಿಯೂ ಮತ್ತು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಶರಣರಲ್ಲಿಯೂ ಸಂಗೀತ ಬಳಗದವರಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಶರಣ ಶರಣಾರ್ಥಿ ಎಲ್ಲ ಶರಣರಿಗೂ ನನ್ನ ಶರಣ ಶರಣಾರ್ಥಿಗಳನ್ನು ಹೇಳುತ್ತಾ, ಈಗ ಶಿವಯೋಗಿ ದರ್ಶನಂ ಪುಣ್ಯಂ ಅಂತ ಇವ್ರು ಕೂಡ ನಾವು ಬಂದದಕ್ಕ ಸಂತೋಷ ಆಗದ ಅಂತ ಅವ್ರು ಅಂತಾರ. ನಾನೇನ್ ಅನ್ಕೊಂಡಿನಿ ಅಂತಂತಂದ್ರೆ ಶಿವಯೋಗಿ ದರ್ಶನಂ ಪುಣ್ಯಂ ಅಂತ ಇಂಥ ಶಿವಯೋಗಿಗಳನ್ನ ನೋಡಿದ್ರೆ ನಮಗೆ ಪುಣ್ಯ ಬರ್ತದ. ನಾವು ಎಷ್ಟೋ ಜನ್ಮಗಳಲ್ಲಿ ಮಾಡಿರ್ತಕ್ಕಂಥ ಪಾಪ ಹೋಗ್ತದ ಅನ್ನೋದೊಂದು ಇಟ್ಕೊಂಡು ತಲೆ ಇಟ್ಕೊಂಡು ನಾವು ಬಂದೀವಿ. ಮತ್ತೆ ಜೊತೆಗೆ ಸ್ಪರ್ಶನಂ ಪಾಪನಾಶನಂ ಅಂತ ಇವ್ರ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡಿದ್ರೆ ನಾವು ಮಾಡಿರ್ತಕ್ಕಂಥ ಪಾಪ ಎಲ್ಲ ಹೋಗ್ತದೆ. ಭಾಷಣಂ ಕೋಟಿ ತೀರ್ಥಂ ಅಂತಾರ. ಮೊನ್ನೆ ಎಲ್ಲರೂ ಪ್ರಯಾಗರಾಜಕ್ಕೆ ಹೋಗಿ ಬಂದೀವಿ. ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಬರ್ತದ. ಈ ಆ ಪ್ರಯಾಗದೊಳಗ ಸ್ನಾನ ಮಾಡಿದ್ರೆ ನಾವೆಲ್ಲ ಧನ್ಯರಾಗ್ತೀವಿ ಅಂತ ಹೋದ್ವಿ. ಅದಕ್ಕೆ ನಮ್ಮ ಶಾಸ್ತ್ರದೊಳಗೆ ಏನ್ ಹೇಳ್ಯಾರ ಅಂತಂತಂದ್ರೆ, ಇಂಥವ್ರು ಪ್ರವಚನ ಪುರಾಣಗಳನ್ನ ಕೇಳಿದ್ರೆ ಅಂತ ಪ್ರಯಾಗರಾಜ.
ಕೋಟಿ ತೀರ್ಥಗಳಲ್ಲಿ ಸ್ನಾನ ಮಾಡಿದ್ರೆ ಎಷ್ಟು ಪುಣ್ಯ ಬರ್ತದೆ, ಅಷ್ಟು ಪುಣ್ಯ ಬರ್ತದೆ. ಮತ್ತೆ ಇವರಿಗೆ ನಾವು ಮನಸ್ಸ ವಾಚ ಕರ್ಮಣ ಎಲ್ಲಾ ರೀತಿ ಎಲ್ಲಾ ರೀತಿಯಿಂದ ಶರಣಾದರೆ ಸಾಷ್ಟಾಂಗಂ ಮೋಕ್ಷದಾಯಕಂ ಅಂತಾರೆ. ಇವರ ಪಾದಗಳಲ್ಲಿ ಏನೈತಪ್ಪ ಅಂತಂತಂದ್ರೆ ನಮ್ಮ ಮಾನವ ಜನ್ಮದ ಗುರಿಯಾಗಿರ್ತಕ್ಕಂಥ ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ರೂಪ ಪ್ರಾಪ್ತಿಯಾಗಿರ್ತಕ್ಕಂಥ ಆ ಮೋಕ್ಷನೇ ಇವ್ರ ಪಾದಾರವಿಂದಗಳಲ್ಲಿ ಐತೆ. ಇಂಥ ಕಾರ್ಯಕ್ರಮದೊಳಗೆ ಭಾಗಿಯಾದದಕ್ಕೆ ನಾವು ಧನ್ಯ ಅಂತ ಒಂದು ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಶ್ರೀವರ್ಧನ ಗೌಡ ಶಿಕ್ಷಕರು ಚಿಕ್ಕಮಾದೂರು ಇವರಿಗೆ ಧನ್ಯವಾದಗಳು ಹೇಳುತ್ತಾ, ಇವರು ಮನುಷ್ಯ ಹೆಂಗಿರ್ಬೇಕಪ್ಪ ಅಂತಂದ್ರ ಮೊದಲು ಮನಸ್ಸು ಶುದ್ಧವಾಗಿರಬೇಕು. ಮನಸ್ಸು ಶುದ್ಧ ಇದ್ದಾಗ ಆ ಗುರುಗಳ ಭಕ್ತಿಯನ್ನು ಪತ್ರ ನಾವು ಪಡೆದುಕೊಳ್ಳುತ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥ ಶ್ರೀವರ್ಧನ ಗೌಡ ಶಿಕ್ಷಕರಿಗೆ ಧನ್ಯವಾದಗಳು ಹೇಳುತ್ತಾ ಈಗ ಈ.